Hi, hello, good morning. ಇವಾಗ ಟೈಮ್ ಬಂದು 9:45 ಆಗಿದೆ. ಸೊ ಇವಾಗ ನಾವು ರೂಮ್ನ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಬೆಳಗ್ಗೆ ನೋಡಿ, ನಾನು, ನನ್ನ ಮಗ, ಅಲ್ಲಿ ನಿನ್ನಲ್ಲ, ನನ್ನ ಮಗ, ಇವಳು, ಹಾಗೆ ಇಲ್ಲಿ ನನ್ನ ಮಗಳು. ನನ್ನ ಮಗ ಹೊಟ್ಟೆ ಹಸ್ಕೊಂಡು ಒಳಗಡೆ ಕುತ್ಕೊಂಡ್ಬಿಡೋಣ ಅಂತ ಇದ್ದಾನೆ. ನಾನು ನಮ್ಮ ಅಜ್ಜಿ ಒಳಗಡೆ ಕೂತ್ಬಿಟ್ಟಿದ್ದೀನಿ. ಮಳೆ ಬರ್ತಾಯಿದೆ ಗೊತ್ತಾ, ಇಲ್ಲಿ ತಮಿಳ್ನಾಡಲ್ಲಿ ಮಳೆ ಬಂದರೆ ನನಗೇನು ಖುಷಿ ಆಗುತ್ತೆ ಅಂತಂದರೆ, ಏನು ನಿನ್ನೆ ಎಲ್ಲ ಅಪ್ಪ ಎಲ್ಲರೂ ಹೇಳ್ತಾರೆ ನೀನೇನಾ ಇದು ಅಂತ, ಅಷ್ಟು ಬ್ಲ್ಯಾಕ್ ಆಗಿಬಿಟ್ಟಿದ್ದೆ. ಸೊ ಇವತ್ತು ಮಳೆ ಜಿನುಗ್ತಾ ಇದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಆದಷ್ಟು ಇವತ್ತು ರೀಲ್ಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ವೆದರ್ನ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾವು ತಿರುವಣ್ಣಾಮಲೈಗೆ ಹೋಗ್ತಾ ಇದ್ದೀವಿ. ನಾವು ಬ್ರೇಕ್ಫಾಸ್ಟ್ ಆಗಿಲ್ಲ, 2 ಡೇಸ್ ಇಲ್ಲೇ ಇದೇ ರೂಮಲ್ಲೇ ಇದ್ವಿ. ಸೊ ನಿನ್ನೆ ರಾತ್ರಿ AC room ತೊಗೊಂಡಿದ್ವಿ. So and welcome back to my YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬನ್ನಿ, ಇವತ್ತೇನೆಲ್ಲ ಆಗುತ್ತೆ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಓಕೆ, ನಾವೀಗ ಹೋಗ್ತಾ ಇದ್ದೀವಿ. Let's go. And ಹೆಂಗಿದೆ ಗೊತ್ತಾ, 9:45, ಅದನ್ನು ಬೆಳಗ್ಗೆ 6 ಗಂಟೆ ಇದ್ದಂಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ, ಇಲ್ಲೆಲ್ಲ ದಿನ ಮಳೆಗೆ ಬರೋದಕ್ಕೆ ಏನಲ್ವಾ, ಹೆಂಗಿತ್ತು ನೆನ್ನೆ ಅಂದರೆ ಹಿಂಸೆ ಹಿಂಸೆ ಆಗ್ತಾ ಇತ್ತು. ಆ ಬಿಸಿಲು, ಅಬ್ಬಾ ಶೆಕೆ. ಸೊ ನೆನ್ನೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆ ಬಿಸಿಲಿಗೂ ಇವಾಗಿರೋದಕ್ಕೂ ಅಬ್ಬಬ್ಬಬ್ಬ ಎಷ್ಟು ಕೂಲ್ ಅನಿಸ್ತಾ ಇದೆ ಅಂದರೆ, ನಿನ್ನೆ ಅದಕ್ಕೆ ಅಂತಲೇ ನಾವು AC room ತೊಗೊಂಡ್ವಿ. ಆಗಲ್ಲ ಇಲ್ಲ ಅಂತ ಅಂದರೆ ಇಲ್ಲಿರೋದಕ್ಕೆ ಅಂತ ಅಂದ್ಬಿಟ್ಟು. ನೈಟೆಲ್ಲ ಮೊನ್ನೆ ನಿದ್ದೆನೇ ಸರಿಯಾಗಿ ಆಗ್ತಾ ಇರಲಿಲ್ಲ, ಆ ಬಿಸಿಲಿಗೆ, ಆ ಸೆಕೆಗೆ, ಆ ಹ್ಯುಮಿಡಿಟಿಗೆ. ಪಕ್ಕದಲ್ಲೇ ಅಲ್ವಾ ಬೀಚು, ಇಲ್ಲಿಂದ 5 ಕಿಲೋಮೀಟರ್ಸ್ ಅಷ್ಟೇ ಬೀಚ್ ಇರೋದು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಹ್ಯುಮಿಡಿಟಿ ಇತ್ತು. ಈಗ ಕೂಲ್ ಕೂಲ್ ವೆದರು. ಸೊ ಇವಾಗ ನಾವು ತಿರುವಣ್ಣಾಮಲೈಗೆ ಹೋಗ್ತಾ ಇದ್ದೀವಿ. ಅಲ್ಲಿನ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅಲ್ಲಿನ ಮಳೆ ಬರ್ತಾ ಇದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದರಲ್ಲಿ ಆ ದೇವಸ್ಥಾನ ನೋಡೋದೇ ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಆಗಿರುತ್ತೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಡ್ಬೇಕು. ನನ್ನ ಮಗ ನೋಡಿ ಆಲ್ರೆಡಿ ಹೊಟ್ಟೆ ಹಸ್ಕೊಂಡು ಕುಯ್ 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 ಅಂತ ನಾಯಿ ಮರಿ ಥರ ಅಳ್ತಾ ಇದ್ದಾನೆ. ಇನ್ನು ನಮ್ಮ ಅಕ್ಕಗೂ ಅಷ್ಟೇ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದೆ. ಹಾಯ್ ಮಾಡ, ಹಾಂ ಸ್ವಲ್ಪ ನಗಿ ಹಂಗೆ ಅಲ್ಲಿಗೆ ತೋರ್ಸು. ಅವೇ ನೀನು ಹಾಯ್ ಮಾಡು, ಅವೇ ಹಾಯ್ ಮಾಡು, ಹಾಯ್ ಹಾಯ್ ನೀನು ಮಾಡು. ನಮ್ಮ ಅಜ್ಜಿ ಹಾಯ್ ಚೆನ್ನಾಗಿ ಮಾಡಿದ್ರಲ್ಲ.
ಬೆಳಗ್ಗೆ ಬೆಳಗ್ಗೆ ಕಿರಿಸಿದ್ರೆ.
ಎಲ್ಲಾರ್ದು ನೀರು ಮಳೆ ಬಂದಾಗ ಕೆಳಗಡೆ ಹೋಗುತ್ತಲ್ಲ, ನಮ್ ಗಾಡಿಯಲ್ಲಿ ಮೇಲ್ಗಡೆ ಹೋಗ್ತಾ ಇದೆ. ಮಳೆ ನೀರೆಲ್ಲ ಮೇಲ್ಕ್ ಹೋಗ್ತಾ ಇದೆ, ಗ್ಲಾಸ್ ಮೇಲೆ ಬಿದ್ದಿರೋದೆಲ್ಲ. ಅದು ಯಾವ ಸ್ಪೀಡಲ್ಲಿ ಹೋಗ್ತಾ ಇದಾರೆ ಗೊತ್ತಾ? 100 ಸ್ಪೀಡಲ್ಲಿ ಹೋಗ್ತಾ ಇದಾರೆ. ಸೊ ಆ ಮಳೆಗೆ, ಆ ಗಾಳಿಗೆ ನೀರೆಲ್ಲ ಮೇಲೆ ಹೋಗ್ತಾ ಇದೆ, ಕೆಳಗಡೆ ಬರ್ತಾ ಇಲ್ಲ. ಶಿರಿ ನೋಡು, ಶಿರಿ ಹಾಯ್ ಮಾಡು, ಹಾಯ್ ಹಾಯ್. ನೋಡಿ ನಮ್ಮ ಮಗ ಹಾಯ್ ಮಾಡ್ತಾ ಇದ್ದಾನೆ.
ಹಾ, ಹಾಯ್ ಚಿಕ್ಕಕ್ಕ, ದೊಡ್ಡಕ್ಕ ಚಿಕ್ಕಕ್ಕ.
ಹಾಯ್, ಹಲೋ, ಹಾಯ್. ಸೈಲೆಂಟ್ ಆಗಿದ್ರೆ ದೇವ್ರಂತ ಮಗು, ಬಾಯಿ ತೆಗೆದ್ಬಿಟ್ರೆ ಉಸಿರು ಹಿಡ್ಕೊಂಡು ಅಳ್ತಾನೆ, ಅಷ್ಟು ಅಳ್ತಾನೆ. ನನ್ನ ಹಸ್ಬೆಂಡ್ ಹತ್ರ ಚೆನ್ನಾಗಿ ಹೋಗ್ತಾನೆ, ನನ್ನ ಹತ್ರನೇ ಬರಲ್ಲ. ನಾನ್ ಸ್ವಲ್ಪ ಆವಾಜ್ ಜಾಸ್ತಿ ಆಗ್ತೀನಿ ಅದಕ್ಕೆ. ಮುದ್ದು ಕಿಸ್ತ ಕಿಸ್ತ ಕಿಸ್.
ಅವ್ನು ನನ್ಗೊಬ್ಬರಿಗೆ ಲಿಪ್ ಕಿಸ್ ಕೊಡಲ್ಲ, ಯಾರಿಗೂ ಕೊಡಲ್ಲ.
ಲಿಪ್ಸ್ಟಿಕ್ ಆಗೋಯ್ತು.
ಅಳ್ಸ ಅಳ್ಸ ಲಿಪ್ಸ್ಟಿಕ್ ಅಳ್ಸ ಅವ್ನಿಗೆ. ಈಗ ನಾವು ಬ್ರೇಕ್ಫಾಸ್ಟ್ಗೆ ಬಂದಿದ್ದೀವಿ. ಈ ಕಡೆ ಹೆಂಗಿದೆ ಗೊತ್ತಾ ಸೀನರಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲಿ ಏನು ಅಕ್ಷಯ ಭವನ ಅಂತೆ. ಸೊ ಇಲ್ಲಿ ನಾವು ಬ್ರೇಕ್ಫಾಸ್ಟ್ಗೆ ಬಂದಿದ್ದೀವಿ ಇವಾಗ. ಹಾಗೆ ಒಂದೆರಡು ರೀಲ್ಸ್ ಮಾಡೋಣ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಮಳೆ ಬರ್ತಾ ಇದೆ, ಚೆನ್ನಾಗಿದೆ ಕ್ಲೈಮೇಟ್ ಕೂಡ, ಈ ಕಡೆ ಜಾಗ ಕೂಡ ಚೆನ್ನಾಗಿದೆ. ಸೊ ಹಾಗೆ ಒಂದೆರಡು ರೀಲ್ ಮಾಡೋಣ ಅನ್ಕೊಂಡಿದ್ದೀನಿ.
ಇನ್ನು ನಮಗೆ ಫುಡ್ ಎಲ್ಲನೂ ಅಷ್ಟು ಇಷ್ಟ ಆಗಲಿಲ್ಲ ಈ ಹೋಟೆಲಲ್ಲಿ, ಏನಂತ ಚೆನ್ನಾಗಿರಲಿಲ್ಲ. ಒಂಥರ ಯಾಕೋ ತಿನ್ನಬೇಕು ಅಂತ ಅನಿಸ್ತಾ ಇರಲಿಲ್ಲ, ಬಟ್ ತೊಗೊಂಡಿದ್ದಾಯಿತು ಅಷ್ಟೇ. ಇನ್ನು ಮಗುಗೋಸ್ಕರ ಇಡ್ಲಿ ತೊಗೊಳ್ಳೇಬೇಕಾಯಿತು. ಇಡ್ಲಿ ಸಮೇತ ಹುಳಿ ಬಂದುಬಿಟ್ಟಿತ್ತು. ಸೊ ಅದಕ್ಕೆ ನಾವು ಆದಷ್ಟು ಯಾವುದಾದ್ರೂ ಹೋಟೆಲ್ಸ್ ನೋಡಿದ್ರೆ ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ಚೆನ್ನಾಗಿರೋದು, ಅಂದರೆ ಕೈ ಅಂಗಡಿ ಭವನ ಆ ಥರದ್ದಿದ್ರೂ ಪರವಾಗಿಲ್ಲ, ಸ್ವಲ್ಪ ಟೇಸ್ಟೆಲ್ಲ ಅಟ್ಲೀಸ್ಟ್ ಚೆನ್ನಾಗಿರಬೇಕು. ಇಲ್ಲ ಅಂತಂದರೆ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಅದು ನಾವು ಕಂಟಿನ್ಯೂಸ್ಲಿ ಟ್ರಾವೆಲ್ ಎಲ್ಲ ಮಾಡೋದ್ರಿಂದ ನಮಗೆ ಮತ್ತೆ ಹೆಲ್ತ್ ಅಪ್ಸೆಟ್ ಆಯಿತು ಅಂದರೆ ತುಂಬ ಕಷ್ಟ ಆಗುತ್ತೆ.
ನಮ್ಮಿಬ್ಬರು ಪೂರಿ, ಅವರಿಬ್ಬರದ್ದು ಇಡ್ಲಿ, ಇವರಿಬ್ಬರದ್ದು ದೋಸೆ. ஒரு ಪ್ಲೇಟ್ ಪೊಂಗಲ್. ಮಸಾಲ ಇಸ್ಕೊಚ್ಚು. ಆமா.
ಸೊ ಹಾಗಾಗಿ ಕೆಲವೊಂದು ಕಡೆ ಫುಡ್ಡನ್ನು ಮಾತ್ರ ಪರ್ಟಿಕ್ಯುಲರ್ ಆಗಿ ನೋಡಿ ತೊಗೊಳ್ತೀವಿ. ಬಟ್ ಇಲ್ಲಿ ನಮಗೆ ಆಪ್ಷನ್ ಇರಲಿಲ್ಲ. ಸೊ ಒಂದೇ ಒಂದು ಹೋಟೆಲೇ ನಮಗೆ ಇಷ್ಟು ದೂರ ಬಂದು ನಮ್ಗೆ ಒಂದೇ ಹೋಟೆಲ್ ಸಿಕ್ಕಿದ್ದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಿರ್ಲಿಲ್ವಲ್ಲ, ಸೊ ಹಾಗಾಗಿ ಆಲ್ರೆಡಿ ಮಧ್ಯಾಹ್ನ ಆಗಕ್ಕಾಯಿತು, 11:30 ಆಗಕ್ಕಾಯಿತು. ಸೊ ಹಾಗೆ ಇಲ್ಲಿ ತಿನ್ಬಿಡೋಣ ಅಂತ ಅಂದ್ಬಿಟ್ಟು ಈ ಹೋಟೆಲ್ಗೆ ಬಂದ್ವಿ.
ಲಿಕ್ವಿಡ್ ಹಾಕ್ಸಿ, ಗ್ಲಾಸ್ ಲಿಕ್ವಿಡ್ ಹಾಕಿ.
ಸೊ ಮೊನ್ನೆ ಇಷ್ಟ ಆಗ್ಬಿಟ್ಟಿದೆ ನಮ್ಮ ಅಕ್ಕಗೆ, ಇವಾಗಲೂ ತಗೋಬೇಕು ಅಂತ ಇವಾಗ ಬಂದಿದ್ದೀವಿ. ಸೊ this is Ram. ತೋರ್ಸು ತೋರ್ಸು ತೋರ್ಸು. ಎಷ್ಟು ಚೆನ್ನಾಗಿದಲ್ಲ, ಮೊನ್ನೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೊ ಇವಾಗ ಅದಕ್ಕೆ ಮತ್ತೆ ಇನ್ನೊಂದ್ಸಲ
அப்படியாங்க பாரு, இந்த பாப்பா பாரு.
ನಾ ಪಾಪ ಇಲ್ಲ ಆಂಟಿ. ಎವಳ ಆಂಟಿ ಕಿಲೋ?
கிலோ வேணும், கால் கிலோ 100 ரூபாப்பா.
ಕಾಲು ಕಿಲೋವೇ 100 ರೂಪಾವ? ಕಾಲ್ ಸತೀಶ್ ಅಲ್ಲ. ನಾವು ಮೊನ್ನೆ 250 ರೂಪಾಯಿ ಕೆಜಿ ಕೊಟ್ಟು ತಗೊಂಡಿದ್ರಿ, ಇಲ್ಲಿ ಕಾಲ್ ಕೆಜಿ 100 ರೂಪಾಯಿ ಆಯ್ತು.
ಹಾಕೆ ಅಂತ ತೂಕ ಒಂದು ನಿಮಿಷ.
ಏ ಇವಳೇನ್ ಹಿಂಗ್ ಮಾಡ್ತಾಳೆ?
ಅದು வேணுமா?
ಬಲ ಬಾರ್ಗೇನ್ ಮಾಡ್ತಾರೆ ಗೊತ್ತಾ? ಆ ಅಮ್ಮ ಇಟ್ಕೊಂಡು ಕಡ್ಡಿ ಕಡ್ಡಿನೇ ಸಮೇತ ಫುಲ್ ಅದ್ರೊಳಗಡೆ ಆಗ್ತದೆ. ಇವಳು ಎಲ್ಲ ಕಡ್ಡಿ ಎಲ್ಲ ಕಿತ್ಬಿಟ್ಟು ಬರೀ ಹಣ್ಣು ಮಾತ್ರ ಎತ್ಕವ. ಆ ಅಮ್ಮ ನನಗೆ ಭಯ, ಎಲ್ಲಿ ಬೈದ್ ಬಿಡ್ತಾರ ಅಂತ. ಇವಳು ಕೊಡಿ ಆಂಟಿ ಇಲ್ಲ ಅಂದ್ಬಿಟ್ಟು ಕವರ್ ಕೈಯಿಂದ ಕಿತ್ಕೊಂಡ್ಬಿಟ್ಟು ಅದೆಲ್ಲ ಹಾಕ್ತಾವಳೆ.
ಅಲ್ಲ, ಬೇರೆ ಗಿಡಕ್ಕೆ ದುಡ್ಡು ಕೊಡುದು.
ಆ ರಾಮುತನ್ ಬೇರೆ ಒಂದ್ ಎತ್ಕೊಂಡ್ಬಿಟ್ಟು ಮಗು ಕೈಲಿ ಕೊಟ್ಬಿಟ್ಟು. ಎಲ್ಲರೂ ಮಲ್ಕೊಂಬಿಟ್ಟವ್ರೆ. ನಾನು ನನ್ನ ಹಸ್ಬೆಂಡ್ ನಂದು ಒಂದು ರೌಂಡ್ ನಿದ್ದೆ ಆಯಿತು. ಇನ್ನೇನು ಬಂದ್ವಿ, ರೀಚ್ ಆದ್ವಿ. ಸ್ವಲ್ಪ ದೂರ ಇದೆ ಅಷ್ಟೇ, ರೀಚ್ ಆದ್ವಿ. ಸೊ ಇದು ನಾನು ಸೆಕೆಂಡ್ ಟೈಮ್ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಲಾಸ್ಟ್ ಟೈಮ್ ಬಂದಾಗ ತಿರುಪತಿ ಮುಗಿಸ್ಕೊಂಡು ಲಕ್ಷ್ಮೀ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ವಿ. ಇವತ್ತು ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತೀವಿ.